Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಮಂಗಳವಾರದ ದಿವಸ ಬೆಳಗ್ಗೆನೆ ಏಳು ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆಯಲ್ಲಿ ದೇವಸ್ಥಾನಕ್ಕೆ ಕೂಡ ಹೋಗಿ ಪೂಜೆ ಮಾಡ್ಕೊಂಬಂದ್ವಿ. ಎಲ್ಲ ಬೆಳಗ್ಗೆನೆ ಮೂರುವರೆಗೆ ಮೂರು ಗಂಟೆ ಮೂರುವರೆಗೆ ನಾನು ಎದ್ದಿರ್ತೀನಿ. ಧನುರ್ಮಾಸದ ಪೂಜೆ ಕೂಡ ನಾನು ಪ್ರಾರಂಭ ಮಾಡಿದ್ದೀನಿ ಅಂತ ಹೇಳ್ತೀನಿ. ಇದರಿಂದ ಒಂದು ಖುಷಿನೂ ಸಿಗುತ್ತೆ, ಆಮೇಲೆ ಏನೋ ಒಂದು ಮೆಡಿಟೇಷನ್ ಅಂತಲೇ ಹೇಳ್ಬೋದು. ಪ್ರೇಯರ್ ಅಂದರೆ ಬರೀ ದೇವ್ರ ಪೂಜೆ ಅದು ಒಂದೇ ಮಾತ್ರ ಅಲ್ಲ, ನಮ್ಮ ಆರೋಗ್ಯಕ್ಕೂ ಇದರಿಂದ ತುಂಬಾ ಒಂದು ಒಳ್ಳೆಯದು ಅಂತ ಕೂಡ ಹೇಳ್ತೀನಿ. ನೋಡಿ, ಹದಿನೈದು ನಿಮಿಷ ಫಾಸ್ಟ್ ಇದೆ ನಮ್ಮ ಮನೇಲಿ ವಾಚು, ಏಳು ಗಂಟೆ ಆಗಿದೆ. ಬೆಳಗ್ಗೆ ಮೂರುವರೆಗೆ ಎದ್ದು ಮನೆ ಕ್ಲೀನಿಂಗ್ ಮಾಡಿ, ಮನೆಯೆಲ್ಲ ಒರೆಸಿ, ರಂಗೋಲಿ ಹಾಕಿ, ದೇವ್ರ ಮನೆ ಪೂಜೆ ಮಾಡಿ, ಮತ್ತು ದೇವಸ್ಥಾನಕ್ಕೆ ಬೇಕಾಗಿರೋ ಏನೋ ಒಂದು ನಿಂಬೆ ಹಣ್ಣು ದೀಪ ಹಚ್ಚೋದಕ್ಕೆ, ಮತ್ತು ಕರ್ಪೂರ, ಗಂಧದ ಕಡ್ಡಿ, ಹೂವು, ಆಮೇಲೆ ಎಲೆ ಅಡಿಕೆ, ತಾಂಬೂಲ, ದೇವಸ್ಥಾನಕ್ಕೆ ಬೇಕಾಗಿರೋ ಎಲ್ಲ ಒಂದು ಸಾಮಗ್ರಿಗಳ್ನ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಬನ್ನಿ ಮರ, ಬಿಲ್ಪತ್ರೆ ಮರ, ಬೇವಿನ ಮರ ಎಲ್ಲ ಇದೆ, ಅದಕ್ಕೆಲ್ಲ ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡಿ ನಿಂಬೆಹಣ್ಣು ದೀಪ ಹಚ್ಚಿಬಿಟ್ಟು ದೇವ್ರಿಗೆ ಕೈ ಮುಕ್ಕೊಂಡು, ಮತ್ತು ಯಲ್ಲಮ್ಮ ದೇವಿ, ಗ್ರಾಮದೇವಿ, ನಮ್ಮ ಏರಿಯಾನಲ್ಲಿ ಗ್ರಾಮದೇವಿ ಅಂದರೆ ಯಲ್ಲಮ್ಮ ದೇವಿ ಇರೋದು, ಅವ್ರಿಗೇ ನಾವು ಪೂಜೆ ಮಾಡೋದು. ಒಂದು ಮನೆಗೆ ತುಂಬಾ ಹತ್ತಿರ ಇದೆ, ಅದು ಅಲ್ಲದೆ ಗ್ರಾಮದೇವಿ ಆಗಿರೋದ್ರಿಂದ ತುಂಬ ಶಕ್ತಿ, ತುಂಬ ಪವರ್ಫುಲ್, ನಮ್ಮ ರಕ್ಷಣೆಗಿರ್ತಾರೆ ಸದಾ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಧನುರ್ಮಾಸದ ಎರಡನೇ ದಿವಸದ ಪೂಜೆ ಒಂದು ಸಕ್ಸಸ್ಫುಲ್ ಆಗಿದೆ ಅಂತ ಕೂಡ ಹೇಳ್ತೀನಿ. ಸೋಮವಾರದ ದಿವಸ ನಾನು ಹೋಗಿದ್ದೆ, ಆಮೇಲೆ ಮಂಗಳವಾರ ದಿವಸನೂ ನಾನು ಪೂಜೆ ಮಾಡಿಸ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತೀನಿ.
ಇಶಾನಿ, ಇಶಾನಿ, ಇಶಾನಿ.
ಇದು ಇವತ್ತು ಮಂಗಳವಾರ ದಿನದ ಬೆಳಗಿನ ಪೂಜೆ. ತುಂಬ ಅಂದರೆ ಖುಷಿ ಕೊಡ್ತು ನನಗೆ. ನೋಡಿ, ಬಿಲ್ಪತ್ರೆ ಮರ, ಬೇವಿನ ಮರ ಮತ್ತು ಬನ್ನಿ ವೃಕ್ಷ ಇಲ್ಲಿರೋದು. ಗಣಪತಿ ಮಂಟಪ, ಸುಬ್ರಹ್ಮಣ್ಯ ಸ್ವಾಮಿ ಮಂಟಪ ಇಲ್ಲಿ ಇರೋದು ಅಂತ ಹೇಳ್ತೀನಿ. ಇಲ್ಲಿ ಪ್ರದಕ್ಷಿಣೆ ಹಾಕಿ ಅಲ್ಲಿ ಎದುರುಗಡೆ ಕಾಣಿಸ್ತಾ ಇರೋ ದೇವಸ್ಥಾನನೇ ಗ್ರಾಮದೇವಿ ಯಲ್ಲಮ್ಮ ದೇವಸ್ಥಾನ ಅಂತ ಹೇಳ್ತೀನಿ. ಪೂಜೆ ಮಾಡಿಕೊಂಡು ಬರೋದು. ದೇವಸ್ಥಾನದ ಮುಂದೆಯೇ ಇದು ಇರೋದು. ಇಲ್ಲಿ ಸೊ ಅದಕ್ಕೇ ಇಲ್ಲೆಲ್ಲರೂ ತುಂಬ ಜನ ಪೂಜೆ ಮಾಡ್ತಾರೆ. ಮತ್ತು ನವರಾತ್ರಿನಲ್ಲಿ ಬನ್ನಿ ಮರಕ್ಕೆ, ಬನ್ನಿ ವೃಕ್ಷಕ್ಕೆ ಕೂಡ ತುಂಬ ಪೂಜೆ ಮಾಡ್ತಾರೆ. ನೋಡಿ, ಗಣೇಶ್ ಮಹಾರಾಜರು ಬಂದ ತಕ್ಷಣ ಫಸ್ಟ್ ನಾನಿಲ್ಲಿ ಕೂತ್ಕೊಂಡು ಒಂದು ತುಪ್ಪದ ದೀಪನೋ ಕರ್ಪೂರನೋ ಏನೋ ಒಂದು ಫಸ್ಟ್ ಪೂಜೆ ಮಾಡಿಬಿಟ್ಟು, ಆಮೇಲೆ ಒಂದು ಐದು ಪ್ರದಕ್ಷಿಣೆನೋ ಒಂಬತ್ತು ಪ್ರದಕ್ಷಿಣೆನೋ ನಾವು ಮೂರು ಮರಕ್ಕೆ, ಬೇವಿನ ಮರ, ಬಿಲ್ಪತ್ರೆ ಮರ ಮತ್ತು ಬನ್ನಿ ಮರಕ್ಕೆ, ಆಮೇಲೆ ಈ ಮಂಟಪಗಳಿಗೆ.
सुखसिद्धिस्वरूपिणी।
ತಗೋ ತಗೊಂಡೋಗಿದ್ರೆ ತಗೊಂಡೋಗಿದ್ರೆ ತಗೋ.
ತಗೊಂಡಾ?
ಹ್ಞೂ, ತಗೋ.
पद्मनाभप्रियां देवीं पद्माक्षीं पद्मवासिनीम्।
ಈ ಧನುರ್ಮಾಸದಲ್ಲಿ ಪ್ರತಿದಿನ ಬೆಳಗ್ಗೆ ಮೂರು ಗಂಟೆಗೆ ನಾನು ಎದ್ದೇಳ್ತೀನಿ ಅಲಾರ್ಮ್ ಇಟ್ಕೊಂಡು. ಅದಾದ ನಂತರ ನಾನು ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ನಾನು ಸ್ನಾನ ಮಾಡಿಕೊಂಡು, ಅದಾದ ನಂತರ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಮತ್ತು ದೇವ್ರ ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳ್ನೆಲ್ಲ ಒಂದು ಬ್ಯಾಗಲ್ಲಿ ಎತ್ಕೊಂಡು ಇಲ್ಲಿ ಬಂದು ಪೂಜೆ ಮಾಡ್ತೀನಿ. ನಮ್ಮ ಮನೆಗೆ ತುಂಬ ಈ ದೇವಸ್ಥಾನ ಹತ್ತಿರ ಇರೋದ್ರಿಂದ ನಮಗೆ ತುಂಬಾ ಅನುಕೂಲ ಅಂತ ಹೇಳ್ತೀನಿ. ಎಲ್ಲೆಲ್ಲಿಂದನೂ ದೂರ ದೂರದಿಂದ ಎಲ್ಲ ಬರ್ತಾರೆ ಈ ದೇವಸ್ಥಾನಕ್ಕೆ. ಕರಗ ಮಹೋತ್ಸವ ಎಲ್ಲನೂ ತುಂಬ ಗ್ರ್ಯಾಂಡಾಗಿರುತ್ತೆ, ತುಂಬ ಪವರ್ಫುಲ್ ದೇವಿ ಅಂತ ಕೂಡ ಹೇಳ್ತೀನಿ. ಹೀಗೇ ದೇವರು ಒಂದು ನಮಗೆ ಸದಾ ರಕ್ಷಣೆ ಇರಬೇಕು ಅನ್ನೋದೇ ನನಗೆ. ನಾನು ಸ್ವಲ್ಪ ಸ್ಪಿರಿಚುವಲ್ ಪರ್ಸನ್ನು ಅಂತ ಹೇಳ್ತೀನಿ. ನಾನು ದೇವ್ರನ್ನ ತುಂಬ ಅಂದರೆ ತುಂಬ ನಂಬ್ತೀನಿ. ಅನ್ ನಮ್ಮ ನಮ್ದು ಏನೇ ಕಷ್ಟ ಸುಖ ಇದ್ದರೂ ದೇವ್ರ ಹತ್ರ ನಾವು ಹೇಳ್ಬೋದು, ಮಾತಾಡ್ಬೋದು ಅಷ್ಟೇ. ಇವತ್ತು ಮಂಗಳವಾರ ದಿನ ನಾನು ನಿಂಬೆಹಣ್ಣು ದೀಪ ಹಚ್ಚಿದ್ದೆ. ದೇವಸ್ಥಾನ ಬಾಗಿಲು ತೆಗೆದ ತಕ್ಷಣ ಮೊದಲನೇ ಒಂದು ಆರತಿ ಅಂದರೆ ನಂದೇ ಒಂದು ನಿಂಬೆಹಣ್ಣು ಆರತಿ ನಾನೇನು ಹಚ್ಚಿದ್ದೆ ಅದೇ ಆ ತಾಯಿಗೆ ಸೇರ್ತು ಅಂತ ಹೇಳ್ತೀನಿ. ಆ ತಾಯಿ ನನ್ನ ಹತ್ರ ಒಂದು ಆರತಿ ಮಾಡಿಸ್ಕೊಂಡ್ರು. ನನಗೆ ತುಂಬ ತುಂಬ ಖುಷಿ ಆಯಿತು. ಫಸ್ಟ್ ಮೊದಲನೇ ಒಂದು ನಿಂಬೆಹಣ್ಣಿನ ಆರತಿ ಮಂಗಳವಾರ ದಿವಸ ಯಲ್ಲಮ್ಮ ದೇವಿಗೆ ನಾನೇ ಮಾಡಿದ್ದು ಇಲ್ಲಿ ದೇವಸ್ಥಾನಕ್ಕೆ ಬಂದು ಅಂತ ನನಗೆ ತುಂಬಾ ಸಂತೋಷ ಆಯಿತು ಅಂತ ಕೂಡ ಹೇಳ್ತೀನಿ. ನಾನು ಮಾಡ್ತಾ ಇರೋ ಒಂದು ಕೆಲಸದಲ್ಲಿ ಒಂದು ಇವಾಗ ನಾನು ಹಾರ್ಡ್ ವರ್ಕ್ ಮಾಡ್ತಾ ಇರೋದು ನನ್ನ ಒಂದು ಗುರಿ ನಾನು ತಲುಪೋದಕ್ಕೆ ದೇವರ ಆಶೀರ್ವಾದ ಕೂಡ ತುಂಬ ಮುಖ್ಯ ಆಗುತ್ತೆ. ಆಮೇಲೆ ಅದಕ್ಕೆ ಹಾರ್ಡ್ ವರ್ಕ್ ಕೂಡ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ನಾನು ಇವತ್ತುವರೆಗೂ ಯಾರದೇ ಸಹಾಯ ಯಾವತ್ತೂ ಕೇಳಿಲ್ಲ, ಮುಂದಕ್ಕೆ ಯಾವತ್ತೂ ಕೇಳೋದು ಇಲ್ಲ. ನಾನು ನನ್ನ ನೇಚರ್ ಏನಂದರೆ ಬೇರೆಯವ್ರ ಕಷ್ಟ ಅಂದರೆ ನನಗೆ ನಾನು ಸಹಾಯ ಮಾಡೋಕ್ಕೆ ಓಡೋಗ್ತೀನಿ. ಆದರೆ ಏನು ಒಂದು ಹೇಳಬೇಕು ಅಂದರೆ ಕೆಲವೊಬ್ಬರು ಅವ್ರ ಜವಾಬ್ದಾರಿಗಳಿಂದ ಕೂಡ ಎಸ್ಕೇಪ್ ಆಗಿ ಹೋಗ್ತಾರೆ ಅಂತ ಕೂಡ ಹೇಳ್ತೀನಿ.
ನನಗೆ ಆ ಥರ ಇಷ್ಟ ಆಗಲ್ಲ. ಮನುಷ್ಯನ ಜನ್ಮ ಇರೋದು ಒಂದು ಏನಕ್ಕೆ ಕೊಟ್ಟಿದ್ದಾನೆ, ಏನಕ್ಕಾದರೂ ಪ್ರಯೋಜನ ಆಗಬೇಕಲ್ವ, ಯಾರಿಗಾದರೂ ಕಷ್ಟಕ್ಕೆ ನಾವು ಸಹಾಯ ಆಗಬೇಕಲ್ವ. ಆ ಥರ ನನ್ನ ನೇಚರ್ ಬಂದು ಈ ಥರ ಇದೆ. ಸೊ ಹಾಗಾಗಿನೇ ನನಗೆ ಎಲ್ಲದಕ್ಕಿಂತ ಹೆಚ್ಚು ದೇವ್ರ ಮೇಲೆ ತುಂಬ ನಂಬಿಕೆ ಇದೆ. ದೇವ್ರನ್ನ ನಾನು ತುಂಬ ಬಿಲೀವ್ ಮಾಡ್ತೀನಿ. ಚಿಕ್ಕ ವಯಸ್ಸಿಂದ ಸ್ಪಿರಿಚುವಲ್ ಪರ್ಸನ್ ಇದ್ದೀನಿ. ಆಮೇಲೆ ಏನೇ ನನ್ನ ಕಷ್ಟ ಇದ್ದರೂ ದೇವ್ರ ಮುಂದೆ ಹೇಳ್ಕೊಳ್ತೀನಿ, ಪೂಜೆ ಮಾಡ್ತೀನಿ, ಉಪವಾಸ ಮಾಡ್ತೀನಿ. ಆದರೆ ಅದಕ್ಕೆ ಜೊತೆಗೆ ಹಾರ್ಡ್ ವರ್ಕ್ ಕೂಡ ತುಂಬ ತುಂಬ ಮಾಡ್ತೀನಿ ನಾನು. ಮತ್ತು ಎಲ್ಲ ಫೇಸ್ ಮಾಡೋದಕ್ಕೆ ನನಗೆ ಒಂದು ಶಕ್ತಿ, ಒಂದು ಚೈತನ್ಯ ಅಂತ ಕೊಟ್ಟಿರೋದು ಅದು will power ಅಂತ ಹೇಳ್ತಾರಲ್ಲ, ಅದು ಆ ಒಂದು ಯೂನಿವರ್ಸ್, ಆ ಜಗನ್ಮಾತೆ, ಆ ತಾಯಿ, ಆ ಪ್ರಕೃತಿ, ನಾನು ನಂಬಿರೋ ಒಂದು ದೇವರು ಅಂತ ಕೂಡ ಹೇಳೋಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ನಮ್ಮ ಬಗ್ಗೆ ಯಾವ ಯಾವಾಗಲೂ ಯಾರು ಒಳ್ಳೆಯದನ್ನು ಬಯಸ್ತಾರೋ, ನಾವು ಬೆಳಿಬೇಕು, ನಾವು ಮುಂದೆ ಬರಬೇಕು ಅಂತ ಬೇರೆ ಒಬ್ಬರು ಯಾರಾದರೂ ನಮ್ಮ ಒಂದು ಸಂಬಂಧಿಕರಾಗಲಿ, ಫ್ರೆಂಡ್ಸ್ ಆಗಲಿ ಯಾರಾದರೂ ಬಯಸ್ತಾರೋ, ಅವರು ಬಯಸ್ತಾ ಇದ್ದಾರೆ ಅಂತ ನಮ್ಮ ಮನ್ಸಿಗೆ ಗೊತ್ತು ಇದೆಯೋ ಗೊತ್ತಿರುತ್ತಲ್ಲ, ನಿಜವಾಗ್ಲೂ ಅವ್ರಿಗೆ ನಾವು ಯಾವತ್ತೂ ಚಿರಋಣಿ ಆಗಿ ಆಗಿರಬೇಕು. ಕೆಲವೊಬ್ರು ಇರ್ತಾರೆ, ಎಲ್ಲಿ ನಮ್ಮನ್ನು ಏನು ಕೇಳಿಬಿಡ್ತಾಳೋ, ಎಲ್ಲಿ ನಮ್ಮ ಹತ್ತಿರ ನಮ್ಮ ಮನೆಗೆ ಬಂದುಬಿಡ್ತಾಳೋ ಅಂತ ಒಂದು ಭಯ ಪಟ್ಕೊಂಡು ಒಂದು ಅವರು ಏನಂದರೆ ತುಂಬ ಅವಾಯ್ಡ್ ಮಾಡಿ ದೂರ ಇಡ ಇರೋಕ್ಕೆ ಪ್ರಯತ್ನ ಪಡ್ತಾರಲ್ಲ, ಅಂಥವರಿಂದ ನಾವು ತುಂಬಾ ದೂರ ಇರಬೇಕು. ಯಾವತ್ತೂ ಅವ್ರ ಹತ್ರ ನಾವು ತಿರುಗಿ ಕೂಡ ನೋಡಬಾರ್ದು ಅಂತ ನನ್ನ ಒಂದು ಪ್ರಿನ್ಸಿಪಲ್ ಇದೆ. ಆ ಜಗನ್ಮಾತೆ, ಆ ತಾಯಿ, ಆ ದುರ್ಗಾದೇವಿ ನನ್ನ ಯಾವತ್ತೂ ಕುಗ್ಗೋದಕ್ಕೂ ಬಿಟ್ಟಿಲ್ಲ, ಸೋಲೋದಕ್ಕೂ ಬಿಟ್ಟಿಲ್ಲ. ನಿನ್ನ ಜೊತೆಗೆ ನಾನು ಯಾವಾಗಲೂ ಸದಾ ಸರ್ವದಾ ಇರ್ತೀನಿ ಅಂತ ನನ್ನ ಕಾಪಾಡ್ಕೊಂಡು ರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾನು ತುಂಬ ಚಿರಋಣಿ ಅಂತ ಹೇಳ್ತೀನಿ. ಇದು ನೋಡಿ, ನಾನು ಸ್ಟಿಚ್ ಮಾಡ್ತಾ ಇರೋ ಒಂದು ಫ್ಯಾಬ್ರಿಕ್ ಸ್ಯಾರಿ ಇದೆ, ಜಾರ್ಜೆಟ್ ಶಾ ಸ್ಯಾರಿ ಇದೆ, ವರ್ಕ್ ಇದೆ. ಅದಕ್ಕೆ ಟ್ಯೂಬು ಮತ್ತು ಎಂಬ್ರಾಯ್ಡ್ರಿ ಟ್ಯೂಬ್ ಒಂದು ಇರುತ್ತಲ್ಲ, ಅದು ವರ್ಕ್ ಇದೆ, ಆಮೇಲೆ ಎಂಬ್ರಾಯ್ಡ್ರಿ ಇದೆ. ಆಮೇಲೆ ಇದು ಪ್ರಿನ್ಸೆಸ್ ಕಟ್ ಇಟ್ಬಿಟ್ಟು ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಲಾಂಗ್ ಫ್ರಿಲ್ ಇಟ್ಟು ಗ್ರೌನ್ ಗೌನ್ ಹೊಲಿತಾ ಇದ್ದೀನಿ. ಸೊ ಗೌನು ಮೇಲೆ ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಕೂಡ ಶೇರ್ ಮಾಡ್ತೀನಿ. ಪ್ರೀವಿಯಸ್ ವ್ಲಾಗಲ್ಲಿ ನಾನು ಇದನ್ನೆಲ್ಲ ಶೇರ್ ಮಾಡಿದ್ದೆ. ಕಟಿಂಗ್ನ ನಾನು ಶೇರ್ ಮಾಡೋದಕ್ಕೆ ಸ್ವಲ್ಪ ನನಗೆ ಅಷ್ಟೊಂದು ಅಂದರೆ ಇದು ಟ್ರೈಪಾಡೆಲ್ಲ ಅದು ನಾನು ಸೆಟ್ ಮಾಡಿ ಇಟ್ಟು ಕೂತ್ಕೊಳ್ಬೇಕು. ಅದನ್ನು ನೆಕ್ಸ್ಟ್ ಇನ್ನು ಬರೋ ವ್ಲಾಗ್ಗಳಲ್ಲಿ ಖಂಡಿತವಾಗ್ಲೂ ಕಟಿಂಗ್ ಮಾಡೋದು, ಡ್ರಾಫ್ಟಿಂಗ್ ಮಾಡೋದು ಹೇಗೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ನೋಡಿ, ಇದು ಹೇಗೆ ಇಟ್ಟಿದ್ದೀನಲ್ಲ ಇದೇ ಥರ ಇಟ್ಟು ಒಂದು ಚೂರೇ ಚೂರು ಎಡ್ಜಲ್ಲಿ, ಲಾಸ್ಟ್ ಎಡ್ಜಲ್ಲಿ ಒಂದು ಕಾಲು ಇಂಚಲ್ಲಿ ನಾವು ಸ್ಟಿಚ್ ಮಾಡಬೇಕು. ಅದನ್ನು ಜಾಯಿಂಟ್ ಮಾಡಬೇಕು. ಈ ಪೀಸ್ಗಳ್ನ ಲೈನಿಂಗ್ ಬಟ್ಟೆ ಜೊತೆ ಎಲ್ಲ ನೀಟಾಗಿ ಜಾಯಿಂಟ್ ಮಾಡಿ, ಮತ್ತು ಒಂದು ನೆಕ್ಗೆ ಮತ್ತೆ ನಾವು ಪೀಸ್ನ ಇನ್ನೊಂದು ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿ, ಶೋಲ್ಡ್ರುಗಳ್ನ ಜೋಡಿಸ್ಕೊಂಡು, ಆಮೇಲೆ ಫ್ರಿಲ್ಸ್ ಎಲ್ಲ ಸ್ಟಿಚ್ ಮಾಡಿಕೊಂಡು, ಲೈನಿಂಗ್ ಸ್ಟಿ ಫ್ರಿಲ್ಸ್ ಜೊತೆ ಸ್ಟಿಚ್ ಮಾಡಿ ಅದೆಲ್ಲ ಕೆಲಸ ಇರುತ್ತೆ. ಆಮೇಲೆ ಇದಕ್ಕೆ ಟ್ಯೂಬ್ ಬೀಡ್ಸ್ ಇದೆಯಲ್ಲ, ಟ್ಯೂಬ್ ಬೀಡ್ಸ್ಗಳು ಮಧ್ಯೆ ಮಧ್ಯೆ ಸಿಗಬಾರ್ದು ಅಂತ ನಾನು ಅದನ್ನು ಹೊಲಿಬೇಕಾದ್ರೆ ನೋಡಿ ನೋಡಿ ಅದನ್ನು ಕಟ್ ಮಾಡಿ, ಒಂದು ಟ್ರಿಮ್ಮರಲ್ಲಿ ಕಟ್ ಮಾಡಿ ಟ್ಯೂಬ್ ಬೀಡ್ಸ್ಗಳ್ನ ಸೊ ಈ ಥರ ಎಂಬ್ರಾಯ್ಡ್ರಿ ಮತ್ತು ಟ್ಯೂಬ್ ಬೀಡ್ಸು ಮಣಿಗಳು ಇರೋ ಸ್ಯಾರಿನಲ್ಲಿ ಗೌನ್ ಹೊಲಿಬೇಕಾದ್ರೆ ಸ್ವಲ್ಪ ಎಲ್ಲ ಫಸ್ಟೇ ಎಲ್ಲ ಆ ಥರದ್ದು ನಾವು ಕಟ್ ಮಾಡಬೇಕಾಗತ್ತೆ. ಇದು ಸ್ವಲ್ಪ ನನ್ನ ಕೆಲಸನೇ ತಗೊಳ್ತು. ಒಂದು ಜ ಜಾರ್ಜೆಟ್ ಇದೆ, ಜಾರೋ ಬಟ್ಟೆ ಇದೆ, ಆಮೇಲೆ ಸ್ವಲ್ಪ ವೇಟ್ ಇದೆ ಇದು ಬಟ್ಟೆ. ಮೆಷಿನ್ ಮೇಲೆ ಇಟ್ಟರೆ ಹಾಗೆ ಜಾರ್ಕೊಂಡು ಜಾರ್ಕೊಂಡು ಹೋಗುತ್ತೆ. ಇನ್ನೊಂದು ನೋಡಿ, ಈ ಥರ ಟ್ಯೂಬ್ ಬೀಡ್ಸ್ ಎಲ್ಲ ಇರುತ್ತಲ್ಲ ಸೈಡಲ್ಲಿರೋದು, ಎಡ್ಜಲ್ಲಿ ನಾನು ತೆಗೆದಿರೋದು ತೋರಿಸ್ತೀನಿ ನೋಡಿ ನಿಮ್ಗೆ. ಇವಾಗ ನಾನು ಸ್ಟಿಚ್ ಮಾಡಬೇಕಾದ್ರೆ ಹೊಲಿಬೇಕಾದ್ರೆ ಅದನ್ನು ನೋಡ್ಕೊಂಡು ನೋಡಿಕೊಂಡು ಅಲ್ಲಿ ಸ್ಟಿಚ್ ಬರೋ ಲೈನ್ ಇರುತ್ತಲ್ಲ, ಆವಾಗ ಅದನ್ನು ನಾನು ನೀಟಾಗಿ ಒಂದು ಟ್ರಿಮ್ಮರಲ್ಲಿ ತೆಗೆದಿರ್ತೀನಿ. ಇದು ನೋಡಿ, ಲೈನಿಂಗ್ ಬಟ್ಟೆ ಹಾಕಿ ಸ್ಟಿಚ್ ಮಾಡಿದ್ದೀನಿ ನಾನು. ಲೈನಿಂಗ್ ಬಟ್ಟೆ ಇದೆ, ಎಲ್ಲ ಟ್ರಿಮ್ ಮಾಡ್ಕೊಂಡಿದ್ದೀನಿ ಸೈಡಲ್ಲಿ. ನೋಡಿ, ಈ ಥರ ಬೀಡ್ಸ್ ಎಲ್ಲ ಇತ್ತಲ್ಲ ಇಲ್ಲಿ, ಇಲ್ಲೆಲ್ಲ ಟ್ಯೂಬ್ ಬೀಡ್ಸ್ ಇತ್ತು ಈ ಥರದ್ದು, ಅದನ್ನು ನಾನು ಕಟ್ ಮಾಡಿದ್ದೀನಿ. ಯಾಕೆಂದರೆ ಸೂಜಿ ಮುರಿದೋಗ್ಬಿಡುತ್ತೆ ಅಂತ ಹುಷಾರಾಗಿ ನೋಡಿಕೊಂಡು ಎಲ್ಲ ತೆಗೆದುಬಿಡಬೇಕು. ಇದು ಲೈನಿಂಗ್ ಜೊತೆಗೆ ನಾನು ಜಾಯಿಂಟ್ ಮಾಡಿದ್ದೀನಿ. ಆ ತದನಂತರ ಮತ್ತೆ ನಾವು ಶೋಲ್ಡ್ರುಗಳು ಜಾಯಿಂಟ್ ಮಾಡೋದು ಅದೆಲ್ಲನೂ ಇರುತ್ತೆ. ಇದನ್ನು same princess cut, boat neck ಮತ್ತು ಸ್ಲೀವ್ಸು ಇನ್ನೂ ನಾನು ಫೈನಲ್ ಮಾಡಿಲ್ಲ ಯಾವ ಥರ ಹೊಲಿಬೇಕು ಅಂತ. ಬೆಲ್ ಸ್ಲೀವ್ಸ್ ಇಡಬೇಕಾ, ತ್ರೀ ಫೋರ್ತ್ ಬೆಲ್ ಸ್ಲೀವ್ಸಾ ಇಲ್ಲ ಫುಲ್ ಒಂದು ಸ್ಲೀವ್ಸಾ, ಫುಲ್ ಸ್ಲೀವ್ಸಾ ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ನನಗೆ ಫುಲ್ ಸ್ಲೀವ್ಸೇ ಇಷ್ಟ ಆಗ್ತಾಯಿದೆ, ಏನಕ್ಕೆಂದರೆ ಇವಾಗ ಸ್ವಲ್ಪ ಟ್ರೆಂಡ್ ಇದೆ, ತುಂಬ ಬ್ಯೂಟಿಫುಲ್ ಲುಕ್ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಆಲ್ರೆಡಿ ಇವಾಗ ಬೆಲ್ ಸ್ಲೀವ್ಸ್ದು ಒಂದು ನಾನು ಗೌನ್ ಹೊಲಿದಿದ್ದೀನಿ. ಇದಕ್ಕೆ ಯಾವ ಥರ ಒಂದು ಸ್ಲೀವ್ಸ್ ಕೊಡೋದು ಅಂತಲೇ ಒಂದು ಯೋಚನೆ ಮಾಡ್ತಾಯಿದ್ದೀನಿ. ನೋಡಿ, ಲೈನಿಂಗ್ ಬಟ್ಟೆ ಈ ಥರ ಅದನ್ನು ಜೋ ಜಾಯಿಂಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ಸೈಡಲ್ಲಿ ಎಕ್ಸ್ಟ್ರಾ ಇರೋದನ್ನೆಲ್ಲನೂ ಕಟ್ ಮಾಡಿ ತೆಗಿಬೇಕು. ಇದು ಪ್ರಿನ್ಸೆಸ್ ಕಟ್ ಈ ಥರ ಬರುತ್ತೆ. ಸೈಡಲ್ಲಿ ಮತ್ತು ಎರಡು ಪೀಸ್ ಬರುತ್ತೆ, ಅಂದರೆ ಫ್ರಂಟ್ದು ತ್ರೀ ಪೀಸ್ ಇರುತ್ತೆ. ಇವನ್ನೆಲ್ಲನೂ ನೀಟಾಗಿ ನೋಡಿಕೊಂಡು ಜಾಯಿಂಟ್ ಮಾಡಬೇಕು ನಾವು. ಇದರಲ್ಲಿ ಡ್ರಾಫ್ಟಿಂಗು, ಕಟಿಂಗು, ಸ್ಟಿಚಿಂಗು, ಫಿನಿಶಿಂಗು ಪರ್ಫೆಕ್ಟಾಗಿ ಬಂದುಬಿಟ್ರೆ ಒಂದು ಪರ್ಫೆಕ್ಟ್ ಟೈಲರ್ ಆಗೇ ಆಗ್ತೀವಿ, ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್ ಅಂತ ಕೂಡ ಹೇಳ್ತೀನಿ. ನೋಡಿ, ಈ ಥರ ನಾನು ಒಂದು ಬ್ಯಾಕ್ದು, ಇದು ಬ್ಯಾಕ್ ಪೀಸು, ಇದನ್ನು ಅಷ್ಟೇ ಲೈನಿಂಗ್ನ ಜಾಯಿಂಟ್ ಮಾಡಿದ್ದೀನಿ. ಮಧ್ಯದಲ್ಲಿ ಆ ಥರ ಒಂದು ಡ್ರಾಪ್ ಥರ ಕಟಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ಹೇಳಿದ್ನಲ್ವ, ಆಮೇಲೆ ನಾವು ಬೇಕಂದರೆ ಪ್ರೊಫೆಷ್ನಲ್ ಆಗಿ ಈವನ್ ಸ್ಟಾರ್ಟ್ ಮಾಡ್ಬೋದು, ಬೇರೆಯವ್ರಿಗೆ ಕ್ಲಾಸಸ್ ಬೇಕಂದರೆ ಕಂಡಕ್ಟ್ ಮಾಡ್ಬೋದು. ಫಸ್ಟ್ ಹಾರ್ಡ್ ವರ್ಕ್ ಮಾಡಬೇಕಾಗಿರೋದು ತುಂಬ. ನಾವು ಪೇಪರ್ ಕಟ್ಟಿಂಗ್ ಎಲ್ಲ ಮಾಡೋದು, ಡ್ರಾಫ್ಟಿಂಗ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು, ಹೊಸ ಹೊಸ ಡಿಸೈನ್ಗಳ್ನ ನೋಡೋದು, ಕಲ್ತ್ಕೊಳ್ಳೋದು. ಇದು ಎಷ್ಟು ಕಲ್ತ್ರೂ ಕಡಿಮೆನೇ. ಫ್ಯಾಷನ್ ವರ್ಲ್ಡ್ ಅಲ್ವಾ, ನಿಮಗೇ ಗೊತ್ತಿರೋ ಹಾಗೆ. ಒಂದು ಮೇಕಪ್ ಆರ್ಟಿಸ್ಟ್ಗಳ್ದಾಯಿತು, ಟೈಲರ್ಗಳ್ದಾಯಿತು, ಒಂದು ನೆವರ್ ಎಂಡಿಂಗ್ ಅದು. ಅದಕ್ಕೆ ಹೊಸ ಹೊಸ ಡಿಸೈನ್ಗಳು ಬರ್ತಾನೆ ಇರುತ್ತೆ, ಕಲ್ತು ಕಲಿತಾನೇ ಇರಬೇಕು, ಮಾಡ್ತಾನೆ ಇರಬೇಕು. ಹಾಗೆ ಅದಕ್ಕಾಗಿಯೇ ಇದರಲ್ಲಿ ಹಾರ್ಡ್ ವರ್ಕ್ ತುಂಬ ಇರುತ್ತೆ. ಟೈಮ್ ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗಬಾರ್ದು. ನನಗೆ ಅಂತೂ ಕಲ್ತ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಇದೆ. ಟೈಮ್ ವೇಸ್ಟ್ ಮಾಡೋಕ್ಕೆ ನನಗೆ ಅಂತೂ ಖಂಡಿತ ಇಷ್ಟ ಇಲ್ಲ. ಇದರಲ್ಲಿ ಏನೇ ಕೋರ್ಸ್ ಬರಲಿ, ಏನೇ ಒಂದು ಹೊಸದಾಗಿರೋದು ಬರಲಿ, ನಾನು ಇನ್ನೂ ಮಾಡಬೇಕು, ಕಲಿಬೇಕು ಅನ್ನೋ ಒಂದು ಮನಸ್ಸಲ್ಲಿ ಹುಮ್ಮಸ್ಸು, ಚೈತನ್ಯ ನನಗೆ ತುಂಬಾ ಇದೆ.
ಯಾಕೆಂದರೆ ದೇವ್ರು ಕೊಟ್ಟಿರೋ ಜ್ಞಾನನ ನಾವು ವೇಸ್ಟ್ ಮಾಡಬಾರ್ದು. ಟೈಮ್ನ ಕೂಡ ಈವನ್ ವೇಸ್ಟ್ ಮಾಡೋಕ್ಕೆ ನನಗೆ ಖಂಡಿತ ಇಷ್ಟ ಇಲ್ಲ. ಕಲಿಯೋದಕ್ಕೆ ನಾವು ಕಷ್ಟಪಡಬೇಕು, ಕಲ್ತ್ಕೊಳ್ಬೇಕು, ಬೇರೆಯವ್ರಿಗೂ ನಾವು ಆದರೆ ಹೇಳ್ಕೊಡ್ಬೇಕು ಅನ್ನೋದು ಒಂದು ನನ್ನ ಮನಸ್ಸಿನ ಆಸೆ. ಮತ್ತು ಹೆಣ್ಮಕ್ಳು ಯಾವಾಗಲೂ ಏನಾದರೂ ಒಂದು ಇನ್ಕಮ್ ಅಂದರೆ ದುಡಿತಾ ಇರಬೇಕು. ಪ್ರತಿಯೊಬ್ಬ ಮನೆಯಲ್ಲಿರೋ ಪ್ರತಿಯೊಬ್ಬ ಮೆಂಬರು ದುಡಿದ್ರೇ ಒಂದು ಸುಂದರ ಬದುಕು ನಿರ್ಮಾಣ ಆಗುತ್ತೆ.